togari hottu ಕಡಲೆ ಹೊಟ್ಟು ಈ ಸಲ ಎಲ್ಲ ಇದೆಯಲ್ಲ, ಕುರಿ ಸಾಕಾಣಿಕೆ, ಇದು ಹೈನುಗಾರಿಕೆ, ಅದು meke sakanike, Dairy farm ಇದೆಲ್ಲಗೂ ನಾವು ಕೊಡ್ತೀವಿ ಸರ್.
ಮೇ dairy farm.
ಆಮೇಲೆ ಬೇರೆ ಕಡೆ ಇದು ಸಿಗಲ್ಲ ಸರ್.
ಓಕೆ, ಕುರಿಗಳು ಮೇಕೆಗಳಿಗೆ.
ಕುರಿಗಳಿಗೆ ಮೇಕೆಗಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಇದೆ.
ಓಕೆ, ನೀರೆಲ್ಲ ಜಾಸ್ತಿ ಕುಡಿತ ಅಂತ ಹೇಳ್ತಾರೆ, ಮತ್ತೆ ಶೈನಿಂಗ್ ಬರುತ್ತೆ ಅಂತ ಹೇಳ್ತಾರೆ.
ನೀರೆಲ್ಲ ಜಾಸ್ತಿ ಕುಡಿತಾವೆ ಎಲ್ಲ, ಇದರ್ಲಿಂದ ಶೈನಿಂಗ್ ಬರ್ತಾ ಮರಿ.
ಓಕೆ
ಕಡ್ಲಿ ಹೊಟ್ಟು togari hottu ಬೇಕು, ಗುಣಿ ಹೊಟ್ಟು ಬೇಕು ಸರ್, ನಿಮ್ಮ ಹತ್ರ ಹೊಟ್ಟೆ ಯಾವ್ದಾದ್ರು ಸಿಕ್ಕರೆ ನಮ್ಗೆ ಕೊಡಿ ಸರ್ ಅಂತ ಹೇಳ್ತಾ ಇದ್ರು.
ಓಕೆ, ಪೂರ ರಾಸಿಗಟ್ಲೆ ಹಾಕ್ಬಿಟ್ಟಿದ್ರಲ್ಲ.
togari ಹೊಟ್ಟಿದೆ, ಪೂರಾ ರಾಶಿಗಟ್ಟಲೆ togari ಹೊಟ್ಟಿದೆ.
ಓಕೆ,
ಆಮೇಲೆ ಗುಣಿ ಹೊಟ್ಟಿದೆ. ಗುಣಿ ಹೊಟ್ಟು ಇನ್ನೂ ಇದು ಬನ್ನಿ, ಇದು ಗುಣಿ ಹೊಟ್ಟು ಸರ್.
ಗುಣಿ ಹೊಟ್ಟು, ಇದು ಗುಣಿ ಹೊಟ್ಟು.
ಇದು ಹೈಬ್ರಿಡ್ ಜೋಳ ಇದೆಯಲ್ಲ, ಹೈಬ್ರಿಡ್ ಜೋಳದ್ದು ಇದು ಜೋಳ ತೆಗೆದಿಂದ ಬರುತ್ತೆ ಸರ್ ಇದು.
ಓಕೆ, ಹಾ,
ನೋಡಿ ಸರ್, ಬನ್ನಿ ಸರ್, ನೋಡಿ ಇಲ್ಲಿದೆ ನೋಡಿ ಸರ್ togari hottu, ಈ ತರ ಕ್ವಾಲಿಟಿ ಇದೆ.
togari hottu. ಓಕೆ ಓಕೆ
ಆಮೇಲೆ ಇದು ಹೆಂಗಿದೆ ಸರ್ togari hottu ಅಂದ್ರೆ ಗುಲ್ಬರ್ಗದ ಒಂದು ಹೊಟ್ಟು ಬರುತ್ತೆ ಸರ್, ಅದು ಜೀರೋ ವೇಸ್ಟೇಜ್ ಸರ್.
ಓಕೆ,
ಗುಣಿ ಹೊಟ್ಟು ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ ಸರ್, ಯಾರು ಹಾಕ್ತಾ ಇದ್ದಿದ್ದಿಲ್ಲ ಇದು ಮೊದಲ.
ಗುಣಿ ಹೊಟ್ಟು.
ಗುಣಿ ಹೊಟ್ಟು ನೀರ್ ಕುಡಿತೈತಿ ಹೊಟ್ಟೆ ತಿಂದ್ರಪ್ಪ ಅಂದ್ರ ಒಳ್ಳೆ ಒಳ್ಳೆ ರಿಸಲ್ಟ್ ಇದೆ ಸರ್ ಇದು.
ಓಕೆ, ರಿಸಲ್ಟ್ ಚೆನ್ನಾಗಿದೆ ಇದ್ರದ್ದು.
ಸರ್ ನಾವು ಚೀಲದಾಗೆಲ್ಲ ಪ್ಯಾಕ್ ಮಾಡಿ ಕಳಿಸ್ತೀವಿ ಸರ್.
ಓಕೆ,
ಮೊದಲು ನಾವು ಈ ತರ ತೊಗೊಂಬಂದು ಹಾಕಿ ಮತ್ತೆ ಇಲ್ಲೆಲ್ಲ ವಾಪಸ್ ಹಾ ಈ ತರ ಮಾಡಿ ಸೀಲ್ ಮಾಡಿ ಕಳಿಸ್ತೀವಿ.
ಹ್ಮ್, ಈ ತರ ಎಲ್ಲ ಇಲ್ಲಿ ಈ ತರ ಪೂರ ಎಲ್ಲ ಇದ್ ಮಾಡಿಬಿಡ್ತೀರಿ. ಹಾ
ಆಮೇಲೆ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಆದ್ರೂ ನಾವು ಹೊಟ್ಟವ್ರು ಯಾರಾದ್ರೂ ಫೋನ್ ಹಚ್ಚಿದ್ರೆ ಕಳಿಸ್ತೀವಿ ಅವ್ರಿಗೆ, ಒಂದು ಪ್ಯಾಕ್ ಮಾಡಿ ಕಳಿಸ್ತೀವಿ ಸರ್, ಯಾವುದೇ ಜಿಲ್ಲೆಯಲ್ಲಿ ಇರಲಿ.
ಹಾ, ಓಕೆ, ಈ ತರ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ರಿ ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ ಸರ್. ಯಾವ ಟೈಪ್? ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ ಜೊತೆ ಯಾಸಿನ್ ಸರ್ ಇದ್ದಾರೆ. ಅವ್ರು ರೈತರು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಫಸ್ಟ್ ಕುರಿ ಸಾಕಾಣಿಕೆ ವಿಡಿಯೋ ಮಾಡಿದ್ದೆ, ಅವ್ರ ಹತ್ರ ಇಳಕಲ್ ಬಂದ್ ನಾನು. ಅವ್ರು ಇಲ್ಲಿ ಬಂದಾಗ ಏನಂತಂದ್ರೆ ಮುನ್ನೂರು ಕುರಿಗಳು ಸಾಕಾಣಿಕೆ ಮಾಡಿದ್ರು, ಇವರು ಅದಕ್ಕಿಂತ ಜಾಸ್ತಿ ಮಾಡಿದ್ದಾರೆ. ಈಗ ಏನಂತಂದ್ರೆ ತುಂಬಾ ಜನ ಕೇಳ್ತಾ ಇದ್ರ ಅಂತ ಅವ್ರಿಗೆ, ಸರ್ ನಮ್ಗೆ togari hottu ಬೇಕು, ಮತ್ತೆ ಕಡ್ಲಿ ಹೊಟ್ಟು ಬೇಕು, ಗುಣಿ ಹೊಟ್ಟು ಬೇಕು ಅಂತ ಕೇಳ್ತಾ ಇದ್ರಂತೆ.
ಕಡ್ಲಿ ಹೊಟ್ಟು ಗುಣಿ.
ಬನ್ನಿ ನಮ್ ಜೊತೆ ಸರ್ ಇದ್ದಾರೆ, ಅವ್ರಿಂದಾನೆ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿ ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಿ?
ಸರ್ ಹೇಗಿದ್ದೀರಾ? ಸರ್ ಈಗ ನಾ ಚೆನ್ನಾಗಿದ್ದೀನಿ, ಮತ್ತೆ ನಿಮ್ಮ ಹತ್ರ ಬಂದಿದ್ದೀನಿ, ಎರಡನೇ ಟೈಮ್ ಬಂದಿದ್ದೀನಿ. ವೀಕ್ಷಕರಿಗೆ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ.
ಎಲ್ಲರಿಗೆ ನಮಸ್ಕಾರ. ಅಬ್ದುಲ್ ಸರ್ ಎರಡನೇ ಸಲ ನಮ್ಮ ಹತ್ರ ಬಂದಿದ್ದಾರೆ, ಬಹಳ ಸಂತೋಷ. ನಾನು ಅವ್ರಿಗೆ ಹೇಳಿದೆ, ಈ ತರ ನಾವು ಜನ ಏನಿದೆ ನಮ್ಗೆ ಕಡ್ಲಿ ಹೊಟ್ಟು togari hottu ಬೇಕು, ಗುಣಿ ಹೊಟ್ಟು ಬೇಕು ಸರ್, ನಿಮ್ಮ ಹತ್ರ ಹೊಟ್ಟೆ ಯಾವ್ದಾದ್ರು ಸಿಕ್ಕರೆ ನಮ್ಗೆ ಕೊಡಿ ಸರ್ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಅಬ್ದುಲ್ ಸರ್ ಕರೆದೆ, ಬನ್ನಿ ಸರ್ ಒಂದು ವಿಡಿಯೋ ಮಾಡೋಣ ನಮ್ದು ಅಂತ ಹೇಳಿ. ಈಗ ಅದಕ್ಕೆ ಅಬ್ದುಲ್ ಸರ್ ಬಂದಿದ್ದಾರೆ. ಈಗ ನೀವು ನೋಡಿ ನಮ್ಮ ಹತ್ರ ಈಗ ತೊಗರಿ ಹೊಟ್ಟಿದೆ, togari ಹೊಟ್ಟಿದೆ, ಪೂರಾ ರಾಶಿಗಟ್ಟಲೆ togari ಹೊಟ್ಟಿದೆ.
ಓಕೆ, ಪೂರ ರಾಸಿಗಟ್ಲೆ ಹಾಕ್ಬಿಟ್ಟಿದ್ರಲ್ಲ. ಓಕೆ,
ಆಮೇಲೆ ಗುಣಿ ಹೊಟ್ಟಿದೆ. ಗುಣಿ ಹೊಟ್ಟು ಇನ್ನೂ ಇದು ಬನ್ನಿ, ಇದು ಗುಣಿ ಹೊಟ್ಟು ಸರ್.
ಗುಣಿ ಹೊಟ್ಟು, ಇದು ಗುಣಿ ಹೊಟ್ಟು.
ಇದು ಹೈಬ್ರಿಡ್ ಜೋಳ ಇದೆಯಲ್ಲ, ಹೈಬ್ರಿಡ್ ಜೋಳದ್ದು ಇದು ಜೋಳ ತೆಗೆದಿಂದ ಬರುತ್ತೆ ಸರ್ ಇದು.
ಓಕೆ, ಹಾ, ಓಕೆ, ಹೈಬ್ರಿಡ್ ಜೋಳದ ತುಂಬಾ ಪೌಷ್ಟಿಕಾಂಶ ಇರುತ್ತೆ ಎಲ್ಲ, ಅಂದ್ರೆ ಜೋಳನೇ ತರ ಇದೆ ಇದ್ರಲ್ಲಿ.
ಇದೆಲ್ಲ ಇದೆಲ್ಲ ಹೈದರಾಬಾದ್ ಬಾಂಬೆ ಪೌಷ್ಟಿಕಾಂಶ ಇತ್ತು ಇದ್ರೊಳಗೆ. ಜೋಳನೂ ಇದು ಸ್ವಲ್ಪ ಸ್ವಲ್ಪ ಜೋಳನೂ ಇದ್ರಾಗ ಇರ್ತಾವೆ.
ಓಕೆ, ಇಷ್ಟಪಡ್ತೀನಿ ಅಂತೆ ಕುರಿ ಮೇಕೆ ಎಲ್ಲಾನು.
ಇದೆಲ್ಲ ಇಷ್ಟ ಇಷ್ಟ ತಿನ್ನತ್ರಿ, ಎಲ್ಲ ತಿನ್ನುತ್ತಾ.
ಓಕೆ
ಇದೆಲ್ಲ ಹೈದರಾಬಾದ್ ಬಾಂಬೆ ಎಲ್ಲ ಹೋಗುತ್ತೆ ಇದು.
ಓಕೆ
ಆಮೇಲೆ ನಾವು ಚೀಲದಾಗೆಲ್ಲ ಪ್ಯಾಕ್ ಮಾಡಿ ಕಳಿಸ್ತೀವಿ ಸರ್.
ಓಕೆ,
ಮೊದಲು ನಾವು ಈ ತರ ತೊಗೊಂಬಂದು ಹಾಕಿ ಮತ್ತೆ ಇಲ್ಲೆಲ್ಲ ವಾಪಸ್ ಹಾ ಈ ತರ ಮಾಡಿ ಸೀಲ್ ಮಾಡಿ ಕಳಿಸ್ತೀವಿ.
ಹ್ಮ್, ಈ ತರ ಎಲ್ಲ ಇಲ್ಲಿ ಈ ತರ ಪೂರ ಎಲ್ಲ ಇದ್ ಮಾಡಿಬಿಡ್ತೀರಿ. ಹಾ
ಆಮೇಲೆ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಆದ್ರೂ ನಾವು ಹೊಟ್ಟವ್ರು ಯಾರಾದ್ರೂ ಫೋನ್ ಹಚ್ಚಿದ್ರೆ ಕಳಿಸ್ತೀವಿ ಅವ್ರಿಗೆ, ಒಂದು ಪ್ಯಾಕ್ ಮಾಡಿ ಕಳಿಸ್ತೀವಿ ಸರ್, ಯಾವುದೇ ಜಿಲ್ಲೆಯಲ್ಲಿ ಇರಲಿ.
ಹಾ, ಓಕೆ, ಈ ತರ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ರಿ ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ. ಸರ್ ಯಾವ ಟೈಪ್ ಇದ್ದವ್ರಿಗೆ ಇದನ್ನ ಅನುಕೂಲ ಆಗುತ್ತೆ?
ಈ ಕುರಿ ಸಾಕಾಣಿಕೆ ಈಗ ಹೈನುಗಾರಿಕೆ ಎಲ್ಲ ಮಾಡಿರ್ತಾರಲ್ಲ, ಅವ್ರಿಗೆ ಏನೈತೆ ಅವ್ರಿಗೆ ಅಲ್ಲಿ ಸಿಗಲ್ಲ ಇದು. ಈ ನಮ್ದು togari hottu ಕಡಲೆ ಹೊಟ್ಟು ಈ ಸಲ ಎಲ್ಲ ಇದೆಯಲ್ಲ, ಕುರಿ ಸಾಕಾಣಿಕೆ, ಇದು ಹೈನುಗಾರಿಕೆ, ಅದು meke sakanike, Dairy farm ಇದೆಲ್ಲಗೂ ನಾವು ಕೊಡ್ತೀವಿ ಸರ್.
ಮೇ dairy farm.
ಆಮೇಲೆ ಬೇರೆ ಕಡೆ ಇದು ಸಿಗಲ್ಲ ಸರ್, ಬೇರೆ ಕಡೆ ಸಿಗಲ್ಲ.
ಓಕೆ,
ಆಮೇಲೆ ಒಂದು ಸೀಸನ್ ವೈಸ್ ಅಷ್ಟೇ ಸಿಗುತ್ತೆ ಇದು. ಸೀಸನ್ ಒಳಗೆ ನಾವು ಅದು ಸಂಗ್ರಹ ಇದು ಮಾಡಿ ಆಮೇಲೆ ಅವ್ರು ಕಳಿಸ್ತೀವಿ.
ಹ್ಮ್,
ಆಮೇಲೆ ಇದ್ರಲಿಂದ ಏನೈತೆ ಅವ್ರಿಗೆ ಒಳ್ಳೆ ಪೌಷ್ಟಿಕ ಆಹಾರ ಆಗುತ್ತೆ ಇದು.
ಕುರಿಗಳು ಮೇಕೆಗಳಿಗೆ.
ಕುರಿಗಳಿಗೆ ಮೇಕೆಗಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಇದೆ.
ಓಕೆ, ನೀರೆಲ್ಲ ಜಾಸ್ತಿ ಕುಡಿತ ಅಂತ ಹೇಳ್ತಾರೆ, ಮತ್ತೆ ಶೈನಿಂಗ್ ಬರುತ್ತೆ ಅಂತ ಹೇಳ್ತಾರೆ.
ನೀರೆಲ್ಲ ಜಾಸ್ತಿ ಕುಡಿತಾವೆ ಎಲ್ಲ, ಇದರ್ಲಿಂದ ಶೈನಿಂಗ್ ಬರ್ತಾ ಮರಿ.
ಓಕೆ, ಹೊಟ್ಟೆ ಹಾಕೋದ್ರಿಂದ.
ಇದಕ್ಕಾಗಿ ಜನ ಬಹಳಷ್ಟು ಜನ ಕೇಳ್ತಾ ಇದ್ರು ನಮ್ಗೆ, ನೀವು ಮಾಡಿ ಸರ್ ಕೊಡಿ ನಮ್ಗೆ ಅಂತ ಹೇಳಿ. ಆಮೇಲೆ ಇದು ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಸಿಗುತ್ತೆ ಸರ್ ಇದು togari hottu, togari hottu ಕಡಲೆ ಹೊಟ್ಟು ಈ ಕಡೆ ಅಷ್ಟೇ ಸಿಗುತ್ತೆ ಈ ಭಾಗದಲ್ಲಿ.
ಹೌದು,
ಬಹಳಷ್ಟು ಜನ ನೀವು ಇದಕ್ಕಿಂತ ಮುಂಚೆ ನೀವು ವಿಡಿಯೋ ಮಾಡಿದ್ರಲ್ಲ, ಬಹಳಷ್ಟು ಜನ ಕೇಳ್ತಾ ಇದ್ರು.
ಅದಕ್ಕೋಸ್ಕರ ನೀವು ಇದು ಮಾಡಿದ್ರೆ.
ಅದಕ್ಕೋಸ್ಕರ ನಾವು ಮತ್ತೆ ನಾವು ಈ ಸಲ ಇದೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್ ಇದು ಮಾಡಕ್ಕೆ ಅಂತ ಹೇಳಿ.
ಓಕೆ, ಇಲ್ಲಿ ಕೆಳಗಡೆ ಇದ್ದಿರೋದು ಇದನ್ನ ತೊಗರಿ ಹೊಟ್ಟು ಅಲ್ವಾ?
ಹಾ togari hottu ಸರ್, ಬನ್ನಿ ಸರ್, ನೋಡಿ ಇಲ್ಲಿ ಇದೆ ನೋಡಿ ಸರ್ togari hottu. ಈ ತರ ಕ್ವಾಲಿಟಿ ಇದೆ.
togari hottu. Okay okay
ಆಮೇಲೆ ಇದು ಹೆಂಗಿದೆ ಸರ್ togari hottu ಅಂದ್ರೆ ಗುಲ್ಬರ್ಗದ ಒಂದು ಹೊಟ್ಟು ಬರುತ್ತೆ ಸರ್, ಅದು ಜೀರೋ ವೇಸ್ಟೇಜ್.
ಓಕೆ
ನಮ್ದು twenty percent wastage ಆಗ್ತಿದೆ, ಸ್ವಲ್ಪ ಕಡ್ಡಿ ಇರ್ತೈತೆ ಇದಕ್ಕೆ.
okay ಓಕೆ ಓಕೆ
ಅದಕ್ಕೆ ರೇಟಿಗೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಇದೆ. ಇದು ಸ್ವಲ್ಪ ಟ್ವೆಂಟಿ ಪರ್ಸೆಂಟ್ ವೇಸ್ಟ್ ಆಗುತ್ತೆ ಸರ್ ಕಡ್ಡಿ.
ಓಕೆ ಟ್ವೆಂಟಿ ಪರ್ಸೆಂಟ್ ಇರುತ್ತೆ.
ಆಮೇಲೆ ಫುಲ್ ಹಾ ವೇಸ್ಟೇಜ್ ಮಷೀನಲ್ಲೇ ಮಾಡಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಕಡ್ಡಿ ಬರುತ್ತೆ ಸರ್ ಇದ್ರೊಳಗೆ ಕಡ್ಡಿ ಬರುತ್ತೆ ಸರ್.
ಓಕೆ, ಮಷೀನಲ್ಲಿ ಮಾಡಿರ್ತಾರೆ, ಸ್ವಲ್ಪ ಕಡ್ಡಿ ಬರುತ್ತೆ ಅಷ್ಟೇ. ಆದ್ರೂ ತಿಂತಾವ ಹಸುಗಳು, ಹಸುಗಳು ಕುರಿಗಳು ಮೇಕೆಗಳು ಎಲ್ಲ ತಿಂತಾವಲ್ವಾ?
ಆದ್ರೂ ತಿಂತಾವ ಸರ್, ತಿಂತಾವ ಎಲ್ಲ ಎಲ್ಲ ತಿಂತಾವ ಎಲ್ಲ ತಿಂತಾವ ಸರ್.
ಓಕೆ, ಪೂರ ಎಲ್ಲ ಗೊಳೆ ಮಾಡಿಬಿಟ್ಟಿದ್ದೀರಾ.
ಹೌದು ಸರ್.
ಓಕೆ, ಲಾಟ್ ಗಟ್ಲೆ ಇಟ್ಬಿಟ್ಟಿದ್ದಾರೆ ವೀಕ್ಷಕರು. ಯಾರಿಗೆ ಬೇಕಾಗಿತ್ತು ಅಂತಂದ್ರೆ ಈ ಸೀಸನ್ ಅಲ್ವಾ, ಹೀಗೆ ಸಿಗುತ್ತೆ.
ಈ ಸೀಸನ್ದಾಗ ಸಿಗುತ್ತೆ ಸರ್, ಯಾಕಂದ್ರೆ ಇದು ಆಮೇಲೆ ಸಿಗಲ್ಲ, ಜನವರಿ ಫೆಬ್ರವರಿ ಇಷ್ಟೊಳಗೆ ಸಿಗುತ್ತೆ ಸರ್.
ಆಮೇಲೆ ದುಡ್ಡು ಕೊಟ್ರೆ ಸಿಗಲ್ಲ. ಓಕೆ,
ಯಾರಾದ್ರೂ ಬೇಕಾದ್ರೆ ಹೇಳಿದ್ರೆ ನಾವು ಕಳಿಸ್ಕೊಡ್ತೀವಿ.
ಯಾವ್ಯಾವ ಟೈಪ್ ಸಿಗುತ್ತೆ ಇನ್ನೊಂದ್ಸರಿ ತಿಳಿಸ್ಕೊಡಿ ಸರ್.
togari hottu ಸರ್, ಆಮೇಲೆ ಕಡ್ಲಿ ಹೊಟ್ಟು, ಆಮೇಲೆ ಗುಣಿ ಹೊಟ್ಟು, ಮೂರ್ ತರ ಹೊಟ್ಟು ನಮ್ಮ ಹತ್ರ ಇರೋದು.
ಹಾ ಹಾ ಗುಣಿ ಒಟ್ಟು ಯಾರಿಗೆ ಬೇಕಾದ್ರೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಬೇಕಾದ್ರೆ ಕಳಿಸ್ಕೊಡ್ತೀರಿ.
ಯಾರು ಬೇಕಾದ್ರೂ ಕಳಿಸ್ಕೊಡ್ತೀವಿ ಕಳಿಸ್ಕೊಡ್ತೀವಿ ಸರ್. ಗುಣಿ ಹೊಟ್ಟು ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ ಸರ್, ಯಾರು ಹಾಕ್ತಾ ಇದ್ದಿದ್ದಿಲ್ಲ ಇದು ಮೊದಲ.
ಗುಣಿ ಒಟ್ಟು ಈ ಹಾ ಹಾ
ಗುಣಿ ಹೊಟ್ಟು ಇದೆ ಸಿಂಧನೂರು ಸೈಡ್ ಆ ಸೈಡ್ ಎಲ್ಲ ಸಿಗುತ್ತಿದ್ದು ಗುಣಿ ಹೊಟ್ಟು. ಇದ್ರೊಳಗೆ ಜೋಳ ತೆಗೆದು ಹೈಬ್ರಿಡ್ ಜೋಳ ಸರ್ ಇದು ತೆಗೆದು ಮುಸ್ಕ ಹಾ ಹೈಬ್ರಿಡ್ ಜೋಳದ ಇದು ಒಳಗೆ ಒಂದ್ ಸ್ವಲ್ಪ ಒಂದೊಂದು ಕಾಳು ಇರ್ತಾವೆ ಸರ್ ಅಲ್ಲಿ.
ಅಂದ್ರೆ ಮುಸ್ಕಿನ ಜೋಳ ಹೈಬ್ರಿಡ್ ಜೋಳ ತರ ಇರುತ್ತಾ? ಜೋಳನ ಒಳಗಡೆ ಇದೆ ಕಾಳುಗಳು. ಓಕೆ,
ಆಮೇಲೆ ಇದು ಏನಾಗಿದೆ ಸರ್, ಬಹಳಷ್ಟು ಜನಕ್ಕೆ ಗೊತ್ತಿದ್ದಿಲ್ಲ ಇದು. ನಾವು ಎರಡ್ ಮೂರು ವರ್ಷದಿಂದ ನಾವು ಹಾಕಿ ಸ್ಟಾರ್ಟ್ ಮಾಡಿ ಮೊದಲ ನಮ್ಮ ಮನೆಗೆಲ್ಲ ಮರಿಗೆಲ್ಲ ತಿನ್ನಿಸಿ ಹಾ ಎಲ್ಲ ಹಾಕಿಂದ ತಿನ್ನಕ್ ಚಾಲು ಮಾಡಿಂದ ನಾನು ಈಗ ಸೇಲ್ ಮಾಡಕ್ ಮಾಡ್ತಾ ಇದ್ದೀನಿ ಸರ್.
ಹೌದು. ಯಾವ ಕುರಿ ಮೇಕೆ ಹಸುಗಳು ಎಲ್ಲದಕ್ಕೂ ಹಾಕ್ತೀರಿ.
ಈಗ ಏ ಕಳಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀನಿ ಸರ್.
ಓಕೆ, ಇದನ್ನ ಯಾವುದೇ ಜಿಲ್ಲೆಯಲ್ಲಿ ಆದ್ರೂ ಕಳಿಸ್ಕೊಡ್ತಾರೆ ಅವ್ರಿಗೆ. ಓಕೆ, ಇದ್ರಲಿಂದನೂ ಚೆನ್ನಾಗಿ ಇದಾಗುತ್ತೆ, ಬೆಳವಣಿಗೆ ಆಗುತ್ತೆ ಅಲ್ವಾ?
ಚೆನ್ನಾಗಿ ಗ್ರೋತ್ ಆಗುತ್ತೆ ಸರ್, ಒಳ್ಳೇದು ಇದು ಇದೆ ಇದೆ. ಆಮೇಲೆ ಹೆಚ್ಚಿಗೆ ನೀರು ಕುಡಿತೈತಿ ಹೊಟ್ಟೆ ತಿಂದ್ರಪ್ಪ ಅಂದ್ರೆ ಒಳ್ಳೆ ಒಳ್ಳೆ ರಿಸಲ್ಟ್ ಇದೆ ಸರ್ ಇದು ನೋಡಿ ಸರ್.
ಓಕೆ, ರಿಸಲ್ಟ್ ಚೆನ್ನಾಗಿದೆ ಇದ್ರದ್ದು. ಓಕೆ, ನೋಡಿ ವೀಕ್ಷಕರು ಕಾಣ್ತಿದೆ, ಲೈವ್ ಆಗಿ ತೋರಿಸ್ತಾ ಇದೆ. ಓಕೆ ಓಕೆ, togari hottu
ಸರ್ ಇದೆಲ್ಲ ನೀಟಾಗಿ ಪ್ಯಾಕ್ ಮಾಡಿದೀವಿ,
ಪೂರ ಈ ತರ ಎಲ್ಲ ನೀವೇ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ ಅವ್ರಿಗೆ.
ನಾವು ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ. ಅದು ಒಂದು ಐಚರ್ ಗಾಡಿ ಒಳಗೆ ಆರ್ಲಿಂದ ಏಳು ಟನ್ ಬರುತ್ತೆ ಸರ್, ಒಂದ್ ಟನ್ ಗಟ್ಟಲೆ ಕಳಿಸ್ತೀವಿ ಸರ್.
ಓಕೆ ಓಕೆ, ಟನ್ ಗಟ್ಟಲೆ ಕಳಿಸ್ತೀರಿ. ಮಿನಿಮಮ್ ಎಷ್ಟು ಟನ್ ಆದ್ರೂ ಕಳಿಸ್ತೀರಿ ಸರ್?
ಅದು ಮಿನಿಮಮ್ ಅಂದ್ರೆ ಒಂದು ಆರ್ಲಿಂದ ಏಳು ಟನ್ ಒಂದು ಗಾಡಿ ಫುಲ್ ಆದ್ರೆ ಹೋಗುತ್ತೆ ಸರ್ ಅದು.
ಓಕೆ, ಬೇರೆ ಕಡೆಗೆ.
ಯಾಕಂದ್ರೆ ಅವ್ರಿಗೂ ವರ್ಕೌಟ್ ಆಗಲ್ಲ, ಬೇರೆ ಸಣ್ಣ ಗಾಡಿ ಒಳಗೆ ತಗೊಂಡ್ ಹೋದ್ರೆ ವರ್ಕೌಟ್ ಆಗಲ್ಲ.
ಹಾ
ಯಾಕಂದ್ರೆ ಬೆಂಗಳೂರು ಸೈಡ್ ಆ ಸೈಡ್ ಎಲ್ಲ ಹೋಗ್ಬೇಕಂದ್ರೆ ಅವೆಲ್ಲ ಗಾಡಿದು ಹಾ
ಓಕೆ, ಲಾಂಗ್ ಇರುತ್ತೆ. ಓಕೆ, ಅಂದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಟನ್ ಗಟ್ಟಲೆ ತಗೊಂಡ್ರೆ ಅವ್ರಿಗೆ ವರ್ತ್ ಆಗುತ್ತೆ.
ಅವ್ರಿಗೆ ವರ್ಕೌಟ್ ಆಗುತ್ತೆ, ಇದು ಇದಾಗುತ್ತೆ ಅವ್ರಿಗೆ.
ಓಕೆ, ಈ ತರ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ದೊಡ್ಡ ಗಾಡಿಯಲ್ಲೇ ಕಳಿಸ್ಕೊಡ್ತಾರೆ ಅವ್ರಿಗೆ.
ಕಳಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀವಿ.
ಇಷ್ಟೆಲ್ಲ ಹೇಳಿದ್ಮೇಲೆ ನಮ್ಗೆ ರೇಟೇ ಹೇಳಿಲ್ಲ ಅಂತಿರ್ತಾರೆ, ಅದ್ರ ಬಗ್ಗೆ ಏನಂತ ಹೇಳ್ತಾರ ಯಾಸಿನ್ ಸರ್?
ರೇಟಿಂದ ಏನಿದೆ ಸರ್, ಬೇರೆ ಬೇರೆ ಕ್ವಾಲಿಟಿ ಇರ್ತಲ್ಲ, ಈ ಕಡ್ಲಿ ಹೊಟ್ಟು ಬೇರೆ, togari hottu ಬೇರೆ, ಗುಣಿ ಹೊಟ್ಟು ಬೇರೆ ರೇಟ್ ಇರುತ್ತೆ.
ಹಾ ಹಾ ಹಾ
ಅವ್ರು ನನಗೆ ಫೋನ್ ಮಾಡಿದಂದ್ರೆ ನಾನು ಅವ್ರಿಗೆ ಯಾವ್ದಾವ್ದು ಇದೆ ಆ ರೇಟ್ನ ಅವ್ರಿಗೆ ಹೇಳಿ ತಿಳಿಸ್ಕೊಡ್ತೀನಿ ಸರ್. ಅಲ್ಲೇ ಅದ್ರ ಪ್ರಕಾರ ಹೇಳ್ತೀನಿ.
ಅದ್ರ ಪ್ರಕಾರ ರೇಟ್ ಇದು ಮಾಡಿ ಸ್ವಲ್ಪ ಬೆಸ್ಟ್ ರೇಟ್ ಅಲ್ಲಿ ಕೊಡಿ ಸರ್ ಅವ್ರಿಗೆ.
ಬೆ ಏಯ್ ಕೊಡಮ್ ಸರ್, ಕೊಡಮ್. ಈಗ ರೈತರಿಗೆ ಅಂದ್ರೆ ಅವ್ರಿಗೂ ಅನುಕೂಲ ಆಗ್ಬೇಕಲ್ಲ ಸರ್, ಅವ್ರಿಗೂ ವರ್ಕೌಟ್ ಆಗ್ಬೇಕು, ಅದಕ್ಕೆ ಕೊಡ ಆ ಥರ ಕೊಡಮ್ sir.
ಹೌದು. Okay okay sir, thank you, ನಮಸ್ತೆ.
ನಮಸ್ತೆ ನಮಸ್ಕಾರ ಸರ್.